ಇವತ್ತು ನಮ್ಮ ಮನೇಲಿ ಇಡ್ಲಿ ಮತ್ತು ವಡೆದೇ ಹವಾ. ನಮಸ್ಕಾರ ಎಲ್ರಿಗೂ, ಇದು ಗುರುವಾರ ವ್ಲಾಗು. ಇವತ್ತು ನಾನು ಯಾವುದೇ ರೀತಿ ವ್ಲಾಗ್ ಡೀಟೇಲನ್ನು ಶೇರ್ ಮಾಡ್ಕೊತಾ ಇಲ್ಲ. ಅದ್ರ ಬದಲಾಗಿ ನೀವೆಲ್ಲ ಸಾಕಷ್ಟು ದಿನಗಳಿಂದ ಡಿ ಎಮ್ ಆ್ಯಂಡ್ ಕಮೆಂಟ್ ಮಾಡಿ ಕೇಳ್ತಾ ಇರ್ತಕ್ಕಂಥ ಮೂರು ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ ನೀವು ಕೇಳ್ತಾ ಇರೋದು, ಮೇಡಮ್ ನೀವು ಇಂಗ್ಲೀಷ್ ಕಲಿಯೋದನ್ನು ನಿಲ್ಲಿಸಿದ್ರಾ ಅಂತ. ಎರಡನೇ ಪ್ರಶ್ನೆ, ಪ್ಲೀಸ್ ನೀವು ಹುರುಳಿಕಾಳು ಹಪ್ಪಳವನ್ನು ಮಾರಾಟ ಮಾಡ್ತಾ ಇದ್ದೀರಾ, ಆಗಿದ್ರೆ ಕೊರಿಯರ್ ಮಾಡಿ ಅಂತ. ಮೂರನೇ ಪ್ರಶ್ನೆ, ಕುಬೇರ ಯಂತ್ರದ ಪೂಜೆ ಬಗ್ಗೆ ಡೀಟೇಲ್ ಆಗಿ ಶೇರ್ ಮಾಡಿ ಅಂತ. ಮೊದಲನೇ ಪ್ರಶ್ನೆಗೆ ಉತ್ತರ ಹೇಳ್ತೀನಿ. ನಾನು ಇಂಗ್ಲೀಷ್ ಕಲ್ಸ ಕಲಿಯೋದನ್ನು ನಿಲ್ಲಿಸಿಲ್ಲ. ಅಂದರೆ ಆರು ತಿಂಗಳು ಕೋರ್ಸ್ ಮುಗೀತು, ಈಗ ಒಂದು ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಾನು ನೆಕ್ಸ್ಟ್ ಕೋರ್ಸ್ಗೆ ಜಾಯಿನ್ ಆಗೋಕ್ಕಾಗ್ತಾ ಇಲ್ಲ, ಆದ್ದರಿಂದ ಸದ್ಯಕ್ಕೆ ನಿಲ್ಲಿಸಿದ್ದೀನಿ. ಎರಡನೇ ಪ್ರಶ್ನೆ, ಹುರುಳಿಕಾಳು ಹಪ್ಪಳವನ್ನು ನೀವು ಕೊರಿಯರ್ ಮಾಡ್ತೀರಾ, ಮಾರಾಟ ಮಾಡ್ತಾ ಇದ್ದೀರಾ ಅಂತ. ಖಂಡಿತವಾಗ್ಲೂ ನಾನು ಮಾರಾಟ ಮಾಡ್ತಾ ಇಲ್ಲ, ಯಾಕಂತಂದರೆ ಅದು ಮಾಡೋದು ಸ್ವಲ್ಪ ಕಷ್ಟ, ಹಾಗೆ ಕೊರಿಯರ್ ಕೂಡ ತುಂಬ ಟಫ್ ಇರುತ್ತೆ, ಅದಕ್ಕೋಸ್ಕರ. ಮೂರನೇ ಪ್ರಶ್ನೆ ಬಂದು, ಕುಬೇರ ಯಂತ್ರದ ಬಗ್ಗೆ ನಾನು ಆಲ್ರೆಡಿ ಡೀಟೇಲಿಂಗ್ ವ್ಲಾಗ್ನ ಶೇರ್ ಮಾಡಿದ್ದೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿ. ನಿಮಗೆ ಮೂರು ಪ್ರಶ್ನೆಗೂ ಉತ್ತರ ಸಿಕ್ತು ಅಂತ ಅಂದ್ಕೊತೀನಿ. ನಾನಂತೂ ಬಿಸಿ ಬಿಸಿ ಇಡ್ಲಿ ವಡೆನ ತಿಂದು ಇವತ್ತಿನ ದಿನನಂತೂ ಫುಲ್ ಸೋಂಬೇರಿಯಾಗಿ ಕಳೆದೆ ಅಂತಲೇ ಹೇಳ್ಬೋದು. ಇನ್ನೊಂದು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye.